ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಕೃಷನ್ ಚಂದ್ರರವರ N P K D K C ಅಂತ, ಅಂದ್ರೆ N P K mother culture ಇದು. ಇದನ್ನ ತಯಾರಿಸ್ಕೊಂಡು ನಾವು ಇದನ್ನ ಬಳಸ್ಬೋದು ಅಂತ ವಿಶೇಷವಾದಂತ mother culture ಅನ್ನ ನಮ್ಮ ಕೃಷ್ಣಚಂದ್ರ ಅವರು ತಯಾರು ಮಾಡಿ ಬಿಡುಗಡೆ ಕೂಡ ಮಾಡಿದ್ದಾರೆ. ಇದರ ಬಳಕೆಯನ್ನು ಸುಮಾರು ಜನ ಮಾಡ್ತಾ ಇದ್ದಾರೆ. ನಾವು ಕೂಡ ಇದನ್ನ ಯಾವ ರೀತಿ ತಯಾರು ಮಾಡ್ಬೇಕು, ಇದರ ಉಪಯೋಗ ಏನೇನಿದೆ, ಆ ಏನೇನು ಹಾಕಿ ಇದನ್ನ ಮಿಶ್ರಣ ತಯಾರಾಗ್ತದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಇದು D K C N P K D K C ಅಂತ. ಇದ್ರ ಬೆಲೆ ಬಂದ್ಬಿಟ್ಟು ಏಳ್ನೂರ ಎಪ್ಪತ್ತು ರೂಪಾಯಿಗೆ ಐದ್ನೂರು ಎಮ್ ಎಲ್ ಇರ್ತದೆ. ಇದ್ರ ಜೊತೆಗೆ ಒಂದು O W D C powder, O W D C D K C ಅನ್ನುವಂಥ ಹೊಸದಾಗಿ ಬಂದಿರುವಂತ ಈ ಪೌಡರ್ ಅನ್ನ ಉಚಿತವಾಗಿ ಕೊಟ್ಟಿರ್ತಾರೆ. ಉಚಿತವಾಗಿ ಕೊಟ್ಟಿರ್ತಾರೆ ಅನ್ನೋಕೆ ಇವೆರಡನ್ನು ಸೇರಿಸಿ ತಯಾರು ಮಾಡ್ಬೇಕಾಗ್ತದೆ. ಹಾಗಾಗಿ ಇದ್ರ ಜೊತೆಗೆ ಇದನ್ನ ಕೊಟ್ಟಿರ್ತಾರೆ. ಆ ಈ ಈ npk ತಯಾರು ಮಾಡೋಕೆ ಇದು ಮುಖ್ಯ. ಹಾಗಾಗಿ ಇದನ್ನ ಯಾವ ರೀತಿ ತಯಾರು ಮಾಡ್ಬೇಕು ನೋಡೋಣ. ಅದಾದ್ಮೇಲೆ ಇದ್ರ ಬಳಕೆ ಯಾವ ರೀತಿ ಮಾಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡ್ಬೇಕು, ಇದರಿಂದ ಏನೇನು ಉಪಯೋಗ ಇದೆ ಅದ್ರ ಬಗ್ಗೆ ವಿಚಾರ ಮಾಡೋಣ. ನೋಡಿ, ಈ N P K D K C mother culture ಅನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕಾದ್ರೆ ಮೊದಲಿಗೆ ನಾವು ಒಂದು ಡ್ರಮ್ ನಲ್ಲಿ ಈ ಐದ್ನೂರು ಎಮ್ ಎಲ್ ಗೆ ನೂರು ಲೀಟರ್ ನೀರನ್ನ ತುಂಬಿಸ್ಕೋಬೇಕು. ಆ ಡ್ರಮ್ ಅನ್ನ ಸ್ವಚ್ಛವಾಗಿ ತೊಳೆದು ಒಂದು ನೂರು ಲೀಟರ್ ನೀರನ್ನ ಇದಕ್ಕೆ ತುಂಬಿಸ್ಕೊಂಡ ಮೇಲೆ ಇದಕ್ಕೆ ಒಂದು ಕೆ ಜಿಯಷ್ಟು ಬೆಲ್ಲ ಹಾಕ್ಬೋದು. ಬೆಲ್ಲ ಇಲ್ದಿದ್ರೆ ಕಬ್ಬಿನ ಹಾಲನ್ನು ಕೂಡ ಕಬ್ಬಿನ ಹಾಲನ್ನು ಕೂಡ ಹಾಕ್ಬೋದು. ಈ ರೀತಿ ಬೆಲ್ಲನ ಹಾಕಿ ಇದನ್ನ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಇದನ್ನ ಮಿಶ್ರಣ ಮಾಡಿದ ಮೇಲೆ ಇದಕ್ಕೆ ನಾವು ಒಂದು pouch O W D C mother culture ಅನ್ನ ಅದನ್ನು ಕೂಡ ಕಟ್ ಮಾಡಿ ಹಾಕ್ಬೇಕಾಗ್ತದೆ. ನೋಡಿ, ನಾವು ಬೆಲ್ಲನ ಮಿಕ್ಸ್ ಮಾಡಿದ್ಮೇಲೆ ಈ O W D C mother culture ಈಗ ಪೌಡರ್ farm ಅಲ್ಲಿ ಬಂದಿದೆ. ಈ ಪೌಡರ್ ಅನ್ನ ನಾವು ಇದರಲ್ಲಿ ಮಿಕ್ಸ್ ಮಾಡ್ಬೇಕಾಗ್ತದೆ. ಇದು ನಲವತ್ತೊಂದು ಗ್ರಾಮ್ ಇರ್ತದೆ. ಈ mother culture ಅನ್ನ ಈ ಬೆಲ್ಲ ಕಲಸಿದಂತ ಒಂದು ನೂರು ಲೀಟರ್ ನೀರಿನಲ್ಲಿ ಇದನ್ನ ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಈ ನಾವು ಈ ಮೈಕ್ರೋ ನ್ಯೂಟ್ರಿಯೆಂಟ್ ತಯಾರಾಗಬೇಕಾದ್ರೆ O W D C mother ಕಲ್ಚರ್ನ ಕಲಸೋದಕ್ಕೂ ಒಂದು ಕಾರಣ ಇದೆ. ಯಾಕಂದ್ರೆ ಓ ಡಬ್ಲ್ಯೂ ಡಿ ಸಿ ಮೊದಲ ಮೊದಲನೇದಾಗಿ ಇದರಲ್ಲಿ ಇರುವ ನೀರನ್ನ ನೀರಿನಲ್ಲಿ ಏನಾದರೂ ಕೆಟ್ಟ ಬ್ಯಾಕ್ಟೀರಿಯಾಗಳಿದ್ರೆ ಅದನ್ನ ನಾಶ ಮಾಡ್ತದೆ. ಅದ್ರ ಜೊತೆಗೆ ನಾ ನಾವು ತಯಾರು ಮಾಡುವಂತ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನ ಇಂಪ್ರೂವ್ ಮಾಡ್ತದೆ, ಅದನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಹಾಯ ಮಾಡ್ತದೆ.
ಆ ಈ ಓ ಡಬ್ಲ್ಯೂ ಡಿ ಸಿ ಬ್ಯಾಕ್ಟೀರಿಯಾಗಳು ಆ ಮೈಕ್ರೋ ನ್ಯೂಟ್ರಿಯೆಂಟ್ ಬ್ಯಾಕ್ಟೀರಿಯಾಗಳ ಜೊತೆಗೆ ಸೇರ್ಕೊಂಡು ಕಲ್ಚರ್ ಅನ್ನ ಅಭಿವೃದ್ಧಿ ಮಾಡುವಂತ ಕೆಲಸ ಈ O W D C powder ಮಾಡ್ತದೆ. ಅದಕ್ಕಾಗಿ ಇದನ್ನ ಡಾಕ್ಟರ್ ಕೃಷ್ಣಚಂದ್ರ ಅವರು ಸೇರ್ಸಕ್ಕೆ ಹೇಳಿದ್ದಾರೆ. ಇದಾದ ಮೇಲೆ ನಾವು ಇದಕ್ಕೆ ಐನೂರು ಎಮ್ ಎಲ್ ನ ಈ N P K D K C ದ್ರಾವಣವನ್ನ ನಾವು ಸೇರಿಸ್ಬೇಕಾಗ್ತದೆ. ನೋಡಿ, ದ್ರಾವಣ ಈ ರೀತಿಯಾಗಿ ಇರ್ತದೆ. ಇದನ್ನ ನಾವು ಈ ಬೆಲ್ಲ ಮತ್ತು ಓ ಡಬ್ಲ್ಯೂ ಡಿ ಸಿ ಪೌಡರ್ನ ಸೇರಿಸಿದಂತ ದ್ರಾವಣದಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಒಂದು culture ರೆಡಿ ಆಗಕ್ಕೆ ಶುರು ಆಗ್ತದೆ. ಹಾಕಿದ ಮೇಲೆ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು
ಬಟ್ಟೆಯಿಂದ.
ಇದಕ್ಕೆ ಒಂದು ಬಟ್ಟೆಯನ್ನ ಮುಚ್ಚಿ ಇಡಬೇಕು. ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಎಷ್ಟು ಸರ್ತಿ ಆದ್ರೆ ಅಷ್ಟು ಸರ್ತಿ, ಅನುಕೂಲ ಆದಷ್ಟು ಸರ್ತಿ ಇದನ್ನ ತಿರುಗಿಸ್ತಾ ಇರ್ಬೇಕು. ಈ ರೀತಿ ಮಾಡೋದ್ರಿಂದ ಬ್ಯಾಕ್ಟೀರಿಯಾಗಳು ಕೆಳಗೆ ಮೇಲೆ ಆಗಿ ಅಭಿವೃದ್ಧಿ ಆಗ್ತವೆ. ನಾವು ತಿರುಗಿಸೋದ್ರಿಂದ ಅವು ಮಲ್ಟಿಪ್ಲೈ ಆಗಕ್ಕೆ ಸಹಾಯ ಆಗ್ತದೆ. ಈ ರೀತಿ ನಾವು ತಯಾರು ಮಾಡಿದ ಮೇಲೆ ಇದಕ್ಕೆ ನಾವು ಪ್ರತಿದಿನಾನು ತಿರುಗಿಸ್ತಾ ಇರ್ಬೇಕು. ಆ ರೀತಿ ತಿರುಗಿಸಿದಾಗ ಐದು ಐದೇ ಐದು ದಿನದಲ್ಲಿ ಈ ನೂರು ಲೀಟರ್ ಎನ್ ಪಿ ಕೆ ದ್ರಾವಣ ನಮಗೆ ಬಳಸೋದಕ್ಕೆ ತಯಾರಾಗ್ತದೆ. ಆ ಇದರಲ್ಲಿ ನಾವು ಓ ಡಬ್ಲ್ಯೂ ಡಿ ಸಿನು ಹಾಕಿರ್ತೀವಿ, ಅದರಿಂದ ಬೇಗ ಅಭಿವೃದ್ಧಿ ಆಗ್ತದೆ. ಆ ಇದರಲ್ಲಿ ವಿಶೇಷವಾಗಿ ನೈಟ್ರೋಜನ್ ಫಿಕ್ಸೇಷನ್ ಮಾಡುವಂತ ಬ್ಯಾಕ್ಟೀರಿಯಾಗಳು ಇರ್ತವೆ. ನಮ್ಮ ವಾತಾವರಣದಲ್ಲಿರುವಂತ ನೈಟ್ರೋಜನ್ ಅನ್ನ ನಮ್ಮ ಗಿಡಕ್ಕೆ ಒದಗಿಸುವ ಕೆಲಸ ಮಾಡ್ತವೆ. ಜೊತೆಗೆ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳು ಇರ್ತವೆ. ಅದ್ರ ಜೊತೆಗೆ ಆ ಪೊಟ್ಯಾಷಿಯಂ ಮೊಬಲೈಸರ್ಸ್ ಬ್ಯಾಕ್ಟೀರಿಯಾಗಳು ಇರ್ತವೆ. ಈ ರೀತಿ ಬೇಗ ಅಭಿವೃದ್ಧಿಯಾಗಿ ನಮ್ಮ ಬೆಳೆಗಳಿಗೆ ಬಳಸೋಕೆ ರೆಡಿ ಆಗ್ತವೆ. ಇನ್ನು ವಿಶೇಷವಾಗಿ ಪ್ರಮಾಣ ಅಂತ ಬಂದ್ರೆ ನಾವು ಭೂಮಿಗೆ ಕೊಡ್ಬೇಕಾದ್ರೆ ಇದನ್ನ ಎರಡ್ನೂರು ಲೀಟರ್ ನಾಲ್ಕುನೂರು ಲೀಟರ್ವರೆಗೂ ನಾವು ಇದನ್ನ ಭೂಮಿಗೆ ಕೊಡ್ಬೋದು. ನೀರಿನ ಜೊತೆ ಆಗ್ಲಿ ಅಥವಾ O W D J D C ಜೊತೆ ಆಗ್ಲಿ ನಾವು ಮಿಶ್ರಣ ಮಾಡಿ ಭೂಮಿಗೆ ಕೊಡ್ಬೋದು. ನಾವು ಡ್ರಿಪ್ ಮುಖಾಂತರ ಕೊಡ್ಬೋದು. ಮತ್ತೆ ವಿಶೇಷವಾಗಿ ಸಿಂಪರಣೆ ಮಾಡ್ಬೇಕಾದ್ರೆ ನಾವು ಆ ಬೆಳೆಯ ವಯಸ್ಸಿನ ಆಧಾರದ ಮೇಲೆ, ಬೆಳೆ ಚಿಕ್ಕವಿದ್ದಾಗ ನಾವು ಒಂದು ಹತ್ತು ಇಲ್ಲ ಇಪ್ಪತ್ತು ಪರ್ಸೆಂಟ್ ನೂರು ಲೀಟರ್ ನೀರಿಗೆ ಇಪ್ಪತ್ತು ಲೀಟರ್ ಹಾಕೊಂಡು ಸಿಂಪರಣೆ ಮಾಡ್ಬೇಕು. ಅಥವಾ ಇಪ್ಪತ್ತು ಲೀಟರ್ ಕ್ಯಾನಲ್ಲಿ ಸ್ಪ್ರೇ ಮಾಡೋದಿದ್ರೆ ಎರಡು ಎರಡೂವರೆ ಲೀಟರ್ ಹಾಕೊಂಡು ಸ್ಪ್ರೇ ಮಾಡ್ಬೇಕು. ಅದೇ ರೀತಿ ನಾವು ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಕೊಡೋದಿದ್ರೆ ಜಾಸ್ತಿ ಮಾಡ್ಕೊಂಡು ಮಾಡ್ಬೋದು. ನಮ್ಮ ಬೆಳೆಗಳು ಯಾವ ರೀತಿ ಬೆಳೀತಾ ಬರ್ತವೆ ಅದ್ರ ಪ್ರಕಾರ ಕಿಶನ್ ಚಂದ್ರ ಅವರು ಹೇಳೋ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ವರೆಗೂ ಕೊಡ್ಬೋದು. ಅಂದ್ರೆ ನೇರವಾಗಿ ಇದನ್ನ ಸ್ಪ್ರೇ ಕೊಡ್ಬೋದು. ಅಂದ್ರೆ ಬೆಳೆಯ ವಯಸ್ಸಿನ ಆಧಾರದ ಮೇಲೆ ಇದರ ಬಳಕೆ ಇರ್ತದೆ. ಇಷ್ಟೇ ಅಂತ ಫಿಕ್ಸ್ ಇಲ್ಲ, ಹೆಚ್ಚು ಕಮ್ಮಿ ಹಾಕೊಂಡು ಹೊಡೆದ್ರು ಏನು ತೊಂದರೆ ಇಲ್ಲ. ಯಾಕಂದ್ರೆ ಓ ಡಬ್ಲ್ಯೂ ಡಿ ಸಿನೂ ಕೂಡ ಡೈರೆಕ್ಟ್ ಆಗಿ ಸ್ಪ್ರೇ ಮಾಡಿದವರು ಇದ್ದಾರೆ, ಆ ಹತ್ತು ಪರ್ಸೆಂಟ್ ಸ್ಪ್ರೇ ಮಾಡಿದವರು ಇದ್ದಾರೆ, ಐವತ್ತು ಪರ್ಸೆಂಟ್ ಸ್ಪ್ರೇ ಮಾಡಿದವರು ಇದ್ದಾರೆ. ಕೆಲವೊಬ್ಬರಿಗೆ ಕೆಲವೊಂದ್ ತರ ರಿಸಲ್ಟ್ ಬಂದಿದೆ, ಲಾಸ್ ಅಂತೂ ಯಾರಿಗೂ ಆಗಿಲ್ಲ. ಅದೇ ತರ ಇದನ್ನು ಕೂಡ ಸ್ವಲ್ಪ ಬೆಳೆ ಚಿಕ್ಕದಿದ್ದಾಗ ಜಾಸ್ತಿ ಪ್ರಮಾಣ ಕೊಟ್ಟಾಗ ಬೆಳೆ ಸುಡೋ ಚಾನ್ಸ್ ಇರ್ತದೆ, ನೋಡ್ಕೊಂಡು ಇದನ್ನ ಬಳಕೆ ಮಾಡ್ಕೋಬಹುದು ಅಂತ ಹೇಳ್ತಾ, ಈ ದ್ರಾವಣವನ್ನ ನೀವು ಮತ್ತೆ ಮರುಬಳಕೆ ಮಾಡ್ಬೇಕಾದ್ರೆ ಇದರಲ್ಲಿ ಇಪ್ಪತ್ತು ಲೀಟರ್ ಅಷ್ಟು ಮಿಕ್ಸ್ಕೋಬೇಕು. ಮಿಕ್ಕಿಸ್ಕೊಂಡು ಅದಕ್ಕೆ ನೀವು ಅರ್ಧ ಕೆಜಿ ಬೆಲ್ಲ ಹಾಕಿ ಮತ್ತೆ ನೂರು ಲೀಟರ್ ಹಾಕಿದ್ರೆ ನಿಮಗೆ ನೂರು ಲೀಟರ್ ದ್ರಾವಣ ಮತ್ತೆ ರೆಡಿ ಆಗ್ತದೆ. ಈ ರೀತಿಯಾಗಿ ನೀವು ಮಲ್ಟಿಪ್ಲಿಕೇಶನ್ ಮಾಡ್ಕೋಬಹುದು. ನೀವು ಎರಡ್ನೂರು ಲೀಟರ್ ಮಾಡ್ಕೋಬೇಕಾದ್ರೆ ನಲವತ್ತು ಲೀಟರ್ ಮಿಕ್ಸ್ಕೋಬೇಕು. ಈ ರೀತಿ ಮಾಡ್ಕೊಂಡು ನೀವು ಮರುಬಳಕೆ ಮಾಡ್ತಾ ಇರ್ಬೋದು. ಇದನ್ನು ಕೂಡ ನೀವು ರೆಗ್ಯುಲರ್ ಆಗಿ ಮಲ್ಟಿಪ್ಲೈ ಮಾಡ್ತಾ ಇದ್ರೆ ಆ ಸುಮಾರು ದಿನಗಳವರೆಗೂ ಬಳಸ್ಬೋದು. ಇಂಥ ವಿಶೇಷವಾದಂತ ಆ ಕಿಶನ್ ಚಂದ್ರ ಅವರ N P K D K C ದ್ರಾವಣ ಬಗ್ಗೆ ಇಷ್ಟೊತ್ತು ಮಾಹಿತಿನ ನೀಡಿದೀವಿ. ಇದ್ರ ಬೆಲೆ ಬಂದ್ಬಿಟ್ಟು ಏಳ್ನೂರ ಎಪ್ಪತ್ತು ರೂಪಾಯಿ. ಆ, ಜೊತೆಗೆ ಒಂದು O W D C pouch ಇರ್ತದೆ. ಆ, ಇದನ್ನ ಪಡೆದು ನೀವು ಕೂಡ ಇದನ್ನ ತಯಾರು ಮಾಡ್ಕೋಬೇಕಂದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ನಂಬರನ್ನು ಹಾಕಿರ್ತೀನಿ, ಸಂಪರ್ಕ ಮಾಡ್ರಿ, ಇದನ್ನ ತರ್ಸ್ಕೊಳ್ರಿ. ಮತ್ತು ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಆ ಇದರ ಉಪಯೋಗ ಎಲ್ರಿಗೂ ಆಗ್ಲಿ ಅಂತ ಹೇಳ್ತಾ, ಆ ಇದು ರೆಡಿ ಆದ್ಮೇಲೆ ಇದು ಬಳಸಿದ ಮೇಲೆ ಆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಗೌಡ್ರು ಒಂದು ವಿಡಿಯೋ ಮಾಡಿ ಕಳಿಸ್ತಾರೆ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.